ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. ಇಂದು ಮಂಗಳವಾರ ಸ್ನೇಹಿತರೆ, ಈ 27 ಜಿಲ್ಲೆಗೆ Gruhalakshmi 4000 ರೂಪಾಯಿ ಜಮಾ ಆಗ್ತಾ ಇರುವಂಥದ್ದು. Welcome back to ಸ್ನೇಹಿತರೆ ನಮ್ಮೊಂದು Ashray Updates Kannada YouTube ಚಾನಲ್ಗೆ ಬಂತು ಸ್ನೇಹಿತರೆ ಭರ್ಜರಿ ಆಗಿರುವಂಥ ಗುಡ್ ನ್ಯೂಸ್. ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರು ನನ್ನ ಹತ್ರ, ಸರ್ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ, ಯಾಕೆ ಹಣ ಬಂದಿಲ್ಲ, ಏನು ಪ್ರಾಬ್ಲಮ್ ಆಗಿರುವಂಥದ್ದು, ಇದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಕೆಲವರು ತುಂಬ ಅಂದರೆ ತುಂಬ ಜನ ನಮ್ಗೆ ಹಣ ಬಂದಿಲ್ಲ ಸರ್, ನಮ್ಗೆ ಹಣ ಬಂದಿಲ್ಲ, ಎಲ್ಲಿ ಹೋಯಿತು ಹಣ, ನಮಗೆ ಇಷ್ಟೊತ್ತವರೆಗೂ ಕೂಡ ಬಂದೇ ಇಲ್ಲ, ಎಲ್ಲಿ ಹೋಗಿದೆ ಹಣ, ನಯಾ ಪೈಸೆ ಕೂಡ ನಮ್ಗೆ ಬಂದಿಲ್ಲ, ನಮ್ಗೆ ಹಣ ಇಷ್ಟೊತ್ತೊಳಗಡೆ ಬರಬೇಕಿತ್ತು, ನಮ್ಗೆ ಹಣ ಬಂದಿಲ್ಲ, ಹಾಗಾದರೆ ಜಮಾ ಆಗೋದಾದರೂ ಯಾವಾಗ ಅಂತ ತುಂಬ ಅಂದರೆ ತುಂಬ ಜನ ಇಲ್ಲಿ ವೆರೈಟಿ ವೆರೈಟಿಯಾಗಿ ಕಮೆಂಟ್ ಹಾಕ್ತಾಯಿದ್ರು ಸ್ನೇಹಿತರೆ. ಎಲ್ಲರೂ ಕೂಡ ವೆರೈಟಿ ವೆರೈಟಿಯಾಗಿ ಕಮೆಂಟ್ಗಳನ್ನು ಹಾಕ್ತಾಯಿದ್ರು ಸ್ನೇಹಿತರೆ. ಕಂಪ್ಲೀಟಾಗಿ ಮೈನ್ ಆಗಿರುವಂಥ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ಇಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ಈಗ ಕೆಲವರು ಕೇಳ್ತಾ ಇದ್ರು ನನ್ನ ಹತ್ರ ಹಣ ಬರ್ತಾ ಇಲ್ಲ ಸರ್, ಏನು ಪ್ರಾಬ್ಲಮ್ ಆಗಿದೆ, ಒಂದು ವಿಚಾರವನ್ನು ಹೇಳಿ, ನಮಗಿಲ್ಲಿ ಏನು ಕನ್ಫ್ಯೂಸ್ ಆಗ್ತಾ ಇದೆ, ನಮಗೆ ಹಣ ಬರ್ತಾ ಇದೆಯೋ ಹಣ ಬರ್ತಾ ಇಲ್ವೋ ಅಥವಾ ಹಣ ಬರುತ್ತೋ ಅಥವಾ ಬರೋದಿಲ್ವೋ ಏನೂ ಕೂಡ ಗೊತ್ತಿಲ್ಲ ನಮಗೆ. ಇಲ್ಲಿ ಒಂದು ವಿಚಾರವನ್ನು ನಮಗೆ ಹೇಳಿ ನೀವು, ಏನಾಗಿದೆ, ಹಣ ಬರುತ್ತಾ ಇನ್ಮೇಲೆ, ಹಣ ಬರೋದಿಲ್ವೋ, ಇದನ್ನಿಷ್ಟನ್ನು ಹೇಳಿ ನೀವು ಸಾಕಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ನಾನು ಕಮೆಂಟ್ ಮಾಡಿದ್ರಿ. ಡೆಫಿನೆಟ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಹಣ ಬರುತ್ತೋ ಅಥವಾ ಬರೋದಿಲ್ವೋ ಅಥವಾ ಏನಾಗುತ್ತೋ ಅದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ಹಣ ಬರುತ್ತೋ ಬರೋದಿಲ್ಲೋ ಅದು ಸೆಕೆಂಡ್ರಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಡಾಕ್ಯುಮೆಂಟ್ ಸರಿ ಇದೆಯಾ ಅಥವಾ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳು ಸರಿ ಇದೆಯಾ, ನೀವು eKYC ಮಾಡಿದ್ದೀರಾ, ನಿಮ್ಮೊಂದು ಫೋನ್ ನಂಬರ್ ಸರಿಯಾಗಿ ಇಟ್ಕೊಂಡಿದ್ದೀರಾ, ನಿಮಗೆ ಏನಾದರೂ ಆ ಒಂದು ಏನು Gruhalakshmi ಯೋಜನೆ ಆಗಿರ್ಬೋದು, ಕರ್ನಾಟಕದ ಪ್ರತಿಯೊಂದು ಯೋಜನೆಗಳ ಬಗ್ಗೆನೂ ಅಪ್ಡೇಟ್ ಬೇಕಂತಂದರೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಇದಿಷ್ಟನ್ನು ಮಾಡ್ಕೊಳ್ಳಿ, ಒಂದು eKYC ಮಾಡ್ಕೊಳ್ಳಿ, ಇನ್ನೊಂದು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದಾದ ಮೇಲೆ ನಿಮ್ಮ ಒಂದು ಫೋನ್ ನಂಬರನ್ನು ಯಾವುದು Gruhalakshmi ಯೋಜನೆಗೆ ಅಥವಾ ಯಾವುದೇ ಒಂದು ಯೋಜನೆಗೆ ಯಾವ ಒಂದು ಫೋನ್ ನಂಬರನ್ನ ಲಿಂಕ್ ಮಾಡಿದ್ದೀರಾ, ಯಾವ ಒಂದು ಫೋನ್ ನಂಬರನ್ನ ಲಿಂಕ್ ಮಾಡಿದ್ದೀರಾ, ಅದನ್ನು ಚೇಂಜ್ ಮಾಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಇಷ್ಟೇ ಸ್ನೇಹಿತರೆ, ನೀವು ಇದಿಷ್ಟನ್ನು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲಿ ಜಾಸ್ತಿ ಐತೆ. ಯಾಕಪ್ಪ ಅಂತಂದರೆ ನಿಮ್ಗೆ ಇಲ್ಲಿ ಈ ಇಷ್ಟನ್ನು ತಿಳ್ಕೊಂಡ್ರೆ ಅಂತಂದರೆ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ. ಮತ್ತು eKYC ಮಾಡಿದರೆ ಇದು ವೆರಿ ವೆರಿ ಇಂಪಾರ್ಟೆಂಟ್. ಮತ್ತು ಇದಾದ ಮೇಲೆ ನಿಮಗೆ ಇನ್ನೊಂದು ಸಣ್ಣ ಒಂದು ಇದಿರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ನೀವು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ, ನೇಮ್ ಮಿಸ್ ಮ್ಯಾಚ್ ಇದೆಯಾ, ಅಡ್ರೆಸ್ ಮಿಸ್ ಮ್ಯಾಚ್ ಇದೆಯಾ, ಅಥವಾ ನಿಮ್ಮದು ಫೋನ್ ನಂಬರ್ ಏನಾದರೂ ಪ್ರಾಬ್ಲಮ್ ಇದೆಯಾ, ಅಥವಾ ನಿಮ್ಮದು ಆಧಾರ್ ಕಾರ್ಡ್ ರೇಷನ್ ಕಾರ್ಡಲ್ಲಿ ಹಳೆ ಫೋನ್ ನಂಬರ್ ಇದೆ, ಈಗ ನಿಮ್ಮ ಹತ್ರ ಇರುವಂಥದ್ದು ಹೊಸ ಫೋನ್ ನಂಬರಾ, ಈ ಒಂದು ಪ್ರಾಬ್ಲಮ್ಗಳಿಗೆ ನೀವಿಲ್ಲಿ ಸಾಲ್ವ್ ಮಾಡ್ಕೊಳ್ಬೇಕು. ಈ ಒಂದು ಎಲ್ಲ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಬೇಕು. ಇಷ್ಟು ಕೆಲಸವನ್ನು ಮಾಡ್ತೀರಾ ಅಂತಂದರೆ ಡೆಫಿನೆಟಾಗಿ ನಿಮ್ಮೆಲ್ರಿಗೂ ಹಣ ಬರುತ್ತೆ. ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಎಲ್ರಿಗೂ ಹಣ ಬರುವಂಥ ಸಾಧ್ಯತೆ ಅಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಹಣ ಬರುತ್ತೆ. ಟೆನ್ಷನೇ ಆಗಬೇಡಿ ನೀವು ಅಂತ ಹೇಳ್ತಾ ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ನಂತರ ಅಯ್ಯೋ ಸರ್ ಕನ್ಫ್ಯೂಷನ್ ಕನ್ಫ್ಯೂಷನ್ ಕನ್ಫ್ಯೂಷನ್, ನಮಗೆ ಅರ್ಥ ಆಗ್ತಾ ಇಲ್ಲ. ನೀವು ಇಷ್ಟು ಕೆಲಸವನ್ನು ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಎಲ್ಲದಕ್ಕಿಂತ ಇದೆಲ್ಲಕ್ಕಿಂತ ಮೇಯ್ನ್ ಮಾಡುವಂಥ ಕೆಲಸ ನನ್ನೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ಪ್ರತಿಯೊಂದು ಅಪ್ಡೇಟು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಇಲ್ಲಿ ಪ್ರತಿಯೊಂದು ಅಪ್ಡೇಟು ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ. ಟೆನ್ಷನೇ ಆಗ್ಲಿಕ್ಕೆ ಹೋಗಬೇಡಿ. ಒಂದು ವಿಚಾರವನ್ನು ಹೇಳ್ತೀನಿ, ಟೆನ್ಷನೇ ಆಗ್ಲಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಜಮಾ ಆಗುತ್ತೆ ಹಣ, ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ. ಎಲ್ಲರಿಗೂ ಹಣ ಜಮಾ ಆಗುತ್ತೆ, ಎಲ್ರಿಗೂ ಹಣ ಬರುತ್ತೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ, ಪ್ರತಿಯೊಬ್ಬರಿಗೂ ಹಣ ಬರಲಿ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಸ್ನೇಹಿತರೆ, ಅಲ್ಲಿವರೆಗೂ ದಯವಿಟ್ಟು ನಾನು ಹೇಳುವಂಥ ಎಲ್ಲ ಈಗ ಏನು ಹೇಳಿದೆ ನಾನು ಅದನ್ನೆಲ್ಲ ಕಂಪ್ಲೀಟಾಗಿ ಫಾಲೋ ಮಾಡ್ತಾ ಬನ್ನಿ. ಆ ಫಾಲೋ ಮಾಡಿದಾಗ ಮಾತ್ರ ನಿಮ್ಗೆ ಹಣ ಬರುತ್ತೆ, ಬಿಟ್ಟರೆ ಯಾವುದೇ ಇಲ್ಲ ಅಂತಂದ್ರೆ ನಿಮ್ಗೆ ಹಣ ಬರಲ್ಲ. ಒಂದು ವಿಚಾರವನ್ನು ಹೇಳ್ತೀನಿ, ನೀವು ಫಾಲೋ ಮಾಡಿದರೆ ಮಾತ್ರ ನಿಮ್ಗೆ ಹಣ ಬರುತ್ತೆ, ಬಿಟ್ಟರೆ ನೀವು ಆ ಫಾಲೋ ಮಾಡಿಲ್ಲ, ಈ ಒಂದು ಕೆಲಸ ಮಾಡಿಲ್ಲ, ಅದು ಆ ರೀತಿ ಆದರೆ ಹಣ ಬರಲ್ಲ. ನಾನು ಒಂದು ವಿಚಾರವನ್ನು ಹೇಳ್ತೀನಿ, ಫಸ್ಟ್ ಆಫ್ ಆಲ್ ಇಲ್ಲಿ ಎಲ್ರಿಗೂ ಹೇಳುವಂಥದ್ದು, ಫಸ್ಟ್ ಆಫ್ ಆಲ್ ನೀವೆಲ್ಲರೂ ಕೂಡ ನಾನು ಹೇಳುವಂಥ ಕೆಲಸವನ್ನು ಮಾಡಿದರೆ ಮಾತ್ರ ನಿಮ್ಗೆ ಹಣ ಬರುತ್ತೆ, ಬಿಟ್ಟರೆ ಇಲ್ಲ ಅಂತಂದರೆ ದೇವರಣೆ ಹಣ ಬರಲ್ಲ. ಫಸ್ಟ್ ಆಫ್ ಆಲ್ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ನಾನು ಹೇಳುವಂಥ ಕೆಲಸವನ್ನು ಮಾಡಿದರೆ ಮಾತ್ರ, ನಾನು ಹೇಳುವಂಥ ಕೆಲಸವನ್ನು ಮಾಡಿದರೆ, ಫಾಲೋ ಮಾಡಿದರೆ ಮಾತ್ರ, ನಾನು ಹೇಳುವಂಥ ಕೆಲಸವನ್ನು ಮಾಡಿದರೆ ಮಾತ್ರ ನಿಮ್ಗೆ ಹಣ ಬರುತ್ತೆ, ಬಿಟ್ಟರೆ ದೇವರಣೆ ಇಲ್ಲ ಅಂತಂದರೆ ನೀವು ಸ್ಟೆಪ್ಸನ್ನು ಫಾಲೋ ಮಾಡಿಲ್ಲ, ನಾನು ಹೇಳುವಂಥ ಏನು ಸ್ಟೆಪ್ಸನ್ನು ಫಾಲೋ ಮಾಡಿಲ್ಲ, ನಾನು ಹೇಳುವಂಥ ಮಾತನ್ನು ನೀವು ಕೇಳಿಲ್ಲ ಅಂತಂದರೆ, ನಾನು ಹೇಳುವಂಥ ಒಂದು ಏನು eKYC ಮಾಡ್ಕೊಳ್ಳಿ ಅಂತ ಅದನ್ನೆಲ್ಲ ಹೇಳಿದ್ನಲ್ಲ, ಅದನ್ನೆಲ್ಲ ಮಾಡಿಲ್ಲ ಅಂತಂದರೆ ನಿಮಗೆ ಹಣ ಬರಲ್ಲ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.